ಕಲಾ ಪ್ರೇಕ್ಷಕರಲ್ಲಿ ಸವಿನಯದ ಪ್ರಾರ್ಥನೆ. ಮತ್ತೊಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ,
ಏನಾತು?
ಇವತ್ತು ಹೌದಿಲ್ಲ,
ಹಾ, ಹೌದು
ಹೆಣ್ಣಿನಿಂದಲೇ ಜನನ, ಹೆಣ್ಣಿನಿಂದಲೇ ಮರಣ.
ಹೌದು,
ಇವತ್ತೇನು ತಂದೆ ಹೆಚ್ಚು, ತಾಯಿ ಹೆಚ್ಚು, ಹೌದಿಲ್ಲ?
ಹಾ ಹೌದು ಹೌದು.
ನೀವು ಬರೇ ಹುಡ್ಶ್ಯಾನ ಹುಡ್ಶ್ಯಾನ ಅಂತ ಹೇಳ್ಯಾನ, ಹುಡ್ಸಾಲ ಮಾಡ್ಯಾನ ಹುಡುಗ,
ಹಾ ಹಾ, ಹಂಗ್ಯಾಕೆ ಮಾಡ್ತಾರ ಗಣಸೂರ್ಯ?
ಹೌದಿಲ್ಲ?
ನಿಮ್ಮ ನಾಚಿಗೆ ಬರ್ಬೇಕ.
ಇವತ್ತು ನೀ ಹುಟ್ಟಿ ಬಂದ ಮ್ಯಾಲ ತಾಯಿ ಮೊದಲು ಪಾಠಶಾಲೆ, ತಾಯಿ ದೇವರ ಅಂತ ಹೇಳ್ಯಾರ.
ಹಾ, ತಾಯೇ ಮೊದಲೇ ಗುರು.
ತಾಯಿ ಮೊದಲು ಪಾಠಶಾಲೆ.
ಆಹಾ, ಜನನಿ.
ನೀ ಸಣ್ಣವಿದ್ದಾಗ ನಿನ್ನ ಲಾಲನೆ ಪಾಲನೆ ಮಾಡಿ,
ಹೌದು. ಹಾ ಹಾ, ನೀ ಹೇತ್ ಮಕ್ಕಳು ಬಂದ ಕಿಸಿಂದ ಮುಕ್ಕಳು ತೊಳ್ದಕ್ ನಮ್ಮ ಅವ್ವ ಹಂಗ ಚಡ್ಡಿ ಬಿಟ್ಟು ಕಿಸಿಂದ ಅಡ್ಡಾಡ್ತಿದ್ದೆವು ಜೊತೆ.
ಬಾಲ್ಯದಲ್ಲಿ ನಿನಗೇನು ಅರಿವಿಲ್ಲದಾಗ ಏನಪ್ಪಾ ಅಂತ ಕೇಳಿದ್ರೆ, ನಿನ್ನ ತೀಡಿ ತಿಕ್ಕಿ ತಿದ್ದಿ ಲಾಲನೆ ಪಾಲನೆ ಮಾಡಿದಕ್ಕೆ ತಕ್ಕ ಯಾರೋ ಜನನಿ,
ಅವನವ ಇಲ್ಲಿ. ಹಾ, ಕಟ್ರ. ಹೌದು. ಹಾ ಹಾ ಹಾ, ಹೋಗಿ ಹಾಗೆ ದಂಡೆ ಕುಂಡ ಅಂದ್ರ ಕುಂಡ್ಲಾಗ್ತದ, ಹೇತ್ಕೋತ ಅಡ್ಡಾಡ್ತದ.
ತಾಯಿ ಜನನಿ, ಅವಳೇ ಮನೆಯ ಗೃಹಿಣಿ, ಹೌದಿಲ್ಲ?
ಹಾ,
ಮನೆಗೆ ಏನಪ್ಪಾ ಅಂತ ಕೇಳಿದ್ರೆ ಯಜಮಾನಿ ಅಂದಾರ, ಗೃಹಿಣಿ ಅಂದಾರ, ಹೌದಿಲ್ಲ?
ಅಂದಾರಲ್ಲ. ಹಾ, ಏನಂದಾರು?
ನಿಮಗೇನಂದಾರು? ಇವ್ರು ಬಾಡಿಗೆ ಎತ್ತಿದ್ದಂಗ ಇವ್ರು.
ಬರೀ ಕತ್ತಿ ಹಂಗ ದುಡಿದ ದುಡಿದ ಮೊಮ್ಮಗಣ.
ಹಾ, ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ, ನಾ ಹೇಳಿದ್ದು ಕೇಳಬೇಕ,
ಹಾ, ಹೆಂಗ ಕೇಳಬೇಕಲ್ಲ ಮತ್ತ.
ಕೇಳಿಲ್ಲ ಅಂದ್ರ
ಹಾ, ಚಾಜಕ್ಕ ಖಾನಾವಳಿ ಬಂದ್ ಹನುಮಪ್ಪನ ಗುಡಿಗೆ ಹಾಸಿಗೆ ನಡೀತ ಮುರುಕ್ ಚಾಪಿ ಹರ್ಕ್ ಕೌಂದಿ ನಡಿ ಹನುಮಪ್ಪನ ಗುಡಿಗೆ.
ಖಾನಾವಳಿ ಬಂದ್, ಮತ್ ಮೇ ಖಾನಾ ಮಸೀದಿ ಮೇ ಸೋನಾ ಅಂತ ಹೇಳ್ಯಾರ, ಹೌದಿಲ್ಲ?
ಹೆಂಗೋ ಪರ್ಸು. ಹೌದ್.
ಅದಕ್ಕೇನಪ್ಪಾ ಅಂತ ಕೇಳಿದ್ರ, ಇವತ್ತು ಅವ್ರ ಅಪ್ಪಗಳು ಏನಪ್ಪಾ ಅಂತ ಕೇಳಿದ್ರೆ, ಯಾವುದನ್ನು ಮಾಡಬೇಕಾದ್ರೂ ಕೂಡ, ಹೌದಿಲ್ಲ, ನಾ ಇಲ್ಲದ ಯಾವುದನ್ನು ಮಾಡಕ್ಕಾಗಿಲ್ಲ
ಹೆಂಗ? ಹಾ ಹಾ, ಹೌದು. ಯಾಕೋ ಅವಾಗ ನೀಗುದು ಇವಂಗ ಹೆಂಗ ಹೋಗಾಕ?
ಹೇಳಿದ್ರು ಅವರು. ಇದು ದೀಪಾವಳಿ ರೀ, ಮೊನ್ನೆ ಬ್ರಹ್ಮನ ಪೂಜೆ ಆಗೈತ್ರಿ, ಅದಕ್ಕೊಂದು ಕಾರಣ ಐತಿ.
ಹಾ ಹಾ,
ದಿನ ಯಾರು ಪೂಜೆ ಮಾಡಿಲ್ಲ ವರ್ಷದಾಗ.
ಆಹಾ,
ನಾವು ನೀವೆಲ್ಲರೂ ನೋಡಿ, ನಿಮ್ಮ ಮನೆಯೊಳಗೆ ನೀವು ಮನೆ ಪೂಜೆ ಮಾಡೀರಿ.
ಮಾಡ್ಯಾರಲ್ಲ.
ಒಂದು ಬಾಳಿ ಎಲಿ ಇಟ್ಟ, ಒಂದು ಚಮ್ಗಿ ತಗೊಂಡ, ಹೌದಿಲ್ಲ, ಒಂದು ಚರಗಿ ಇಟ್ಟ, ಆ ಚರಗಿ ಟೋಪಿಗೆ ಹಾಕಿ ಸೈಡ ಒಂದ್ ಅಂಗಿ ದರ್ವಿ ಇಟ್ಟ, ಇವನು ಪೂಜಾ ಮಾಡಿರಿ ವರ್ಷದಾಗ ಒಮ್ಮೆ.
ಹಾ ಹಾ, ಹೌದ್. ಹಾ, ಹಾಕಿ. ಹಾ, ಎಟ್ಟ ಅವ ಯಾವ ಬರ್ಮಪ್ಪನ?
ಹಾ, ಬರ್ಮಾಪ್. ಮತ್ತ ಅವನ ಮುಂದೆ ಮಾಡಿರ್ತಕ್ಕಂಥ ನೈವೇದ್ಯ 5 ಹೋಳಿಗೆ.
ನಾನೇನ ಬರ್ಮಪ್ಪ ನಿಮ್ಮ ಓ.
ಏಯ್ ಇಲ್ಲಿ ಕೇಳ, ಇದರ ಸುನೋ, ಹೌದಿಲ್ಲ?
ಹಾ ಹಾ, ಹೌದು.
ಅವನ ಮುಂದೆ ಮಾಡಿರ್ತಕ್ಕಂಥ 5 ಹೋಳಿಗೆ ಹೆಣ್ಮಕ್ಳು ತಿನ್ನಂಗಿಲ್ಲ.
ಹಾ ಹಾ,
ಇವ್ ಮುಗುಳ್ ಕೊಡೋ ಪರ್ಸನ ತಿನ್ಬೇಕು. 5 ಹೋಳಿಗೆ ಗಂಡಸರಟ್ಟ ತಿನ್ಬೇಕು, ಅವನ ಹೆಣ್ಮಕ್ಳು ಯಾರು ಮುಟ್ಟಂಗಿಲ್ಲ.
ಮದುವೆ ಆಗತ್ತ.
ಯಾಕೆ ಮುಟ್ಟಂಗಿಲ್ಲ ನಾ ಹೇಳ್ತೇನೆ.
ಆ
ಇವ್ ಹುಡುಗ ಅರ್ಧೊಟ್ಟು ಆ ಕಡೆ ತರಲ್ಲ, ಆ ಕಡೆ ಈ ಕಡೆ ಹೇಳ್ಯಾರ. ಬರೇಸೋ ಗಣ ಉಸ್ಮಿಕಾ ಪಾನಿ ನಹಿ ಪಡ್ತಾ.
ಹಿಂಗಂದ್ರ ಚಕ್ಕ್ಯಾಗಳನ
ತುಂಬಿದ ಅದು ಬೇರೆ, ತುಂಬಿದ ಕೊಡ ತುಳ್ಕುವುದಿಲ್ಲ. ಅರಗೋಡ ಆ ಕಡೆ ಟಿಕೆಟ್ ಡಳಂ ಡುಳುಂ ಮಾಡಿ ಸೈಡ್ ಕೂತವ್ರಿಗೂ ರೊಟ್ಟಿ ಹಿಡಿಸಿ ಹೋಗ್ತದ.
ಹಾ ಹೌದ್. ಇವನ್ ಚಕ್ಯಾನ ಮಾಡಿ.
ಹೌದಿಲ್ಲ?
ಹೌದು.
ಐದು ಹೋಳಿಗೆ ಗಂಡು ಮಕ್ಕಳು ತಿನ್ನಬೇಕು, ಹೆಣ್ಣು ಮಕ್ಕಳು ಯಾಕೆ ತಿನ್ನಂಗಿಲ್ಲ?
ಹಾ ಹೌದ್
ಗಂಡ ಇದ್ದ ಒಂದು ಯಜ್ಞ ಹೂಡಿದ್ದ.
ಹೌದ್.
ಇದು ಪುರಾಣದಾಗ ಬ್ರಹ್ಮದೇವರ ಯಜ್ಞ ಹೂಡಿದ್ದ.
ಹಾ ಹಾ. ಹೊಡಿತ
ಯಜ್ಞಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಮಾಡ್ಕೊಂಡಿರ್ತಕ್ಕಂಥ ಮಡದಿ ಬರಬೇಕಾದ್ರೆ ಸ್ವಲ್ಪ ತಡ ಆಯ್ತು.
ಸ್ವಲ್ಪ ಲೇಟ್ ಆತ.
ಹಾ, ನಿನಗ ಬರಾಕ.
ಹಾ, ಲೇಟ್ ಆತ.
ಹಾ, ಅವಾಗ ವಿಷ್ಣು ದೇವರು ಏನ್ ಮಾಡಿದ?
ಹೌದು. ಹಾ, ಏನ್ ಮಾಡ್ಯಾನವ?
ಒಂದ ದನ ಕಾಯುವರ ಹುಡುಗಿಯನ್ನು ತಂದ, ಗಾಯತ್ರಿಯನ್ನು ತಂದ ಮಗಲಾ ಕುಣಿಸಿ ಯಜ್ಞ ಮಾಡಿದ.
ಹೌದ್.
ಹೌದಿಲ್ಲ?
ತೋಡ ಗಂಡಸುರ್ ಚಾಟ ಸುಮಾರು ನಾವು.
ಒಂದ್ ಬ್ಯಾರೆ ಹುಡುಗಿನ ತಂದ ಮಗಲಾ ಕುಣಿಸಿರ, ಇವು ಯಜ್ಞ ಮಾಡಿದ.
ಹೌದೌದು ಹೌದು.
ಆಕಿ ಸಾವಿತ್ರಿ ಆ ಕಡೆಯಿಂದ ಬಂದಳಕ್ಕಿ.
ಏನಂತ ಸಾಮಕ್ಕ?
ಹೆಂಡತಿನ ನೋಡಿ ಬ್ರಹ್ಮದೇವರ ತಳಗ ಚೆಂಡ ಹಾಕಿದವ.
ಹಾ ಹಾ. ಹೌದು.
ನೋಡಿ, ಇವತ್ತು ಅವ್ರು ನಿಮಗೆ ಹೇಳ್ತೇನೆ ನಾನು, ಹೆಣ್ಣಂದ್ರೆ ಇದು ಭೂಮಿ, ನೀರಂದ್ರು ಹೆಣ್ಣ, ಲಕ್ಷ್ಮಿ ಅಂದ್ರೆ ಹೆಣ್ಣ.
ಏನಂತ? ಹಾ, ಹೆಣ್ಣ ಹೆಣ್ಣ.
ಎತ್ತ ಮಂಡಿಗಾಲ ಹೋಗೋದೈತಿ ಕರೆ, ಭೂಮಿ ಅಂದು ಸೋತಿಲ್ಲ.
ಹಾ, ಅವ್ಯಾಗ ಬೇಕಾದಂಗ ಹೊಯ್ಟ್ರಿ ನೀವು.
ಇವ್ರಂತವ್ರು ಎಷ್ಟೋ ಮಂದಿ ಸತ್ ಹೋಗ್ಯಾರ ಕರೆ, ಇದ ಭೂಮಿ ಐತಿ.
ಎತ್ತ ಹತ್ತಿರ ಎತ್ತ ಹತ್ತಿರ ಮನೆಗತೈತಿ, ಟ್ರ್ಯಾಕ್ಟರ್ ಹತ್ತಿರ ಡೀಸೆಲ್ ಹಾಕೈತಿ.
ಅರ್ರತಡಿ ರೇಸ್ ಮಾಡಿ ಅಲ್ಲೇ ಕೆದರ್ಕೋದ್ ನಿಲ್ತೈತಿ.
ಮೊಮ್ಮಗಡ ನಿನಗೆ ಯಾವಾಗ ನೀಗುದು?
ಹೌದಿಲ್ಲ? ಅವಾಗ ಸಾವಿತ್ರಿ ಗಂಡಗ್ ಬಂದು ಹೇಳಿದಳು, ನಾ ಬರುತ್ತನ ತಡಿಲಿಲ್ಲ, ನೀ ಯಜ್ಞ ಮಾಡಿದಿ ಅಂದ ಮ್ಯಾಲ.
ಹಾ, ಏನಾತು? ಏನಾತ? ಹಾ, ಹೌದು.
ಹೌದಿಲ್ಲ? ನಿನ್ನ ಇನ್ನು ಮುಂದ
ಹಾ,
ಭೂಲೋಕದೊಳಗ ದಿನಂಪ್ರತಿ ಯಾರೂ ಪೂಜಾ ಮಾಡಬಾರ್ದು.
ಹೌದು ಹೌದು.
ವರ್ಷದೊಳಗ ಒಂದ ಸಲ ನೀನು ಪೂಜಾ ಮಾಡ್ಲಿತ್ತೇಳಿ ಸಾವಿತ್ರಿ ಹೇಳ್ಯಾಳ.
ಆಹಾ, ಹೇಳ.
ಹೌದಿಲ್ಲ?
ಹೌದು.
ಹೊಳ್ಳಿ ಲಕ್ಷ್ಮೀ ದೇವಿ ಹೇಳ್ಯಾಳ, ಯವ್ವಾ ನೀ ಚಂಚಲಳಾಗ, ಒಂದ ಜಾಗದಾಗಿರಬೇಡ, ಎಲ್ಲಾರ ಹತ್ತಾಕಿರ
ಹಾ, ಏನಂತ? ಓ, ಹಾ, ಇರ್ಬೇಡ. ನನ್ನ ಕಡೆ ಬಂದಂದ್ರ ಅವ್ರ ಕಡೆ ಹೋಗ, ನನ್ನ ಕಡೆ.
ಅಲ್ಲ,
ಅವ ಅಣ್ಣ ಓದ್ಕಿನ ಚಾರ್ಜಿಗೆ ಬಾರಿನ ಕೊಡ್ತಾನ ಲಕ್ಷ್ಮಿನ.
ನೀನು ಚಂಚಲಳಾಗು, ಎಲ್ಲಾರ ಹತ್ತಾಕಿರ, ಎಲ್ಲಾರಿಗೂ ಮರ್ಯಾದೆ ಐತಿ.
ಹೌದು. ಹಾ, ಹೌದು.
ಹೌದಿಲ್ಲ? ಈಗೆಲ್ಲ ದುಡ್ಡೇ ದೊಡ್ಡಪ್ಪ ಅಂತ ಹೇಳ್ಯಾರ.
ಅದಕ್ಕೆ ಹೇಳ ಚಾರ್ಜಿಗೆ ಬಾರಿನ ಅಂಗಡಿ ಹೋಗ್ಕಾವು ರೊಕ್ಕ.
ಯಾರ ಹತ್ತಾಗ ದುಡ್ಡದ ಆ ಮನುಷ್ಯಾಗ ಮರ್ಯಾದೆ ಐತಿ.
ಹಾ, ಹೌದು.
ಲಕ್ಷ್ಮಿ ಇಲ್ಲದಿರುವಂತ ಮನುಷ್ಯ ಬದುಕಿದ್ರು ಸತ್ತಂತೆ ಸರಿ ಅಂತೇಳಿ ಪುರಾಣದಾಗ ಬರ್ತಾರೆ.
ಹೆಂಗ ಎಣ್ಣ ಬರ್ದಾರಲ್ಲ ಹೆಂಗ?
ಹೆಂಗ್ ಕೇಳಿಲಿ? ಪೈಸಾ ಬಾಪ್ ಬನ್ ಗಯೆ ಹೇ, ಪೈಸಾ ಭಾಯಿ ಬನ್ ಗಯೆ ಹೇ, ಪೈಸಾ ಕಾ ಸಬ್ ದುನಿಯಾ ಹೇ.
ಕಡ್ಲೆ ಗಿಡಕ್ಕೆ ಉರ್ಲ್ ಹಾಕಾರೋ ಮೊಮ್ಮಗನ ಅಂದಂಗದ.
ನಮ್ಮ ಮಾತೃಭಾಷೆ ಹಿಂದಿ ಇದೆ, ಅದಕ್ಕೆ ಮಾತಾಡದೀನಿ.
ಹೆಂಗ
ನಿಮಗೂ ಗೊತ್ತಾದ್ರೆ ನೀವು ಮಾತಾಡ್ಬೋದು, ಏನ್ ತಪ್ಪಿಲ್ಲ.
ಅಂತಾರಲ್ಲ.
ದುಡ್ಡಿನಿಂದಲೇ ದುರ್ಗ ಮರಿಗಾರಂಗಂದಿ ಹೊಟ್ಟೆಲ್ಲ ಒಳಗ್ ಹೋಗೈತಿ, ಸುರ್ತಾನ ಮಾಡೋದು.
ಏನೈತಿ ಪುಣ್ಯ ಐತ್ರ ತಳಗ.
ಹೌದಿಲ್ಲ? ಅದಕ್ಕ ಇವತ್ತು ಯಾರ ಹತ್ತಾಕ ದುಡ್ಡದ, ನಮಸ್ಕಾರ ಚೇರ್ಮನ್ ಗೌಡ್ರ ಅಲ್ಲಿ ಕೊಂಡ್ರಿ ಇಲ್ಲಿ ಕೊಂಡ್ರಿ ಎಲ್ರು ಹೊತ್ತಾರ.
ಬರೀ ಹಲ್ಲು ಅಡ್ಡ. ಪರ್ಸು ಮಾಮ.
ನಾ ಇರ್ಲಿಕ್ಕಂದ್ರ ಏಯ್, ನಾ ಇರ್ಲಿಕ್ಕಂದ್ರ ಯಾರಿಗೂ ಮರ್ಯಾದೆ ಇಲ್ಲ.
ನಾ ಇದ್ದಾಗ ಇವಂದೆಲ್ಲ ಬೆಳಕ.
ನಾ ಇದ್ದಾಗ ನಿನ್ ಹವಾ, ಇರ್ಲಿಕ್ಕಂದ್ರ ನಿನ್ನ ಗಾಡಿ ಹಯಾನ.
ಇವಂದೆಲ್ಲ ಹವಾ. ಪಂಚರ್.
ಹೌದಿಲ್ಲ? ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಅದೇ ಪ್ರಕಾರವಾಗಿ ಇವತ್ತು ಮಾನಸ ಪುತ್ರರು ಹುಟ್ಟಬೇಕಾದ್ರೂ ಶರೀರದಿಂದ ಹುಟ್ಟ್ಯಾರ.
ಹೌದು. ಹುಟ್ಟ್ಯಾರ.
ಹೌದಿಲ್ಲ? ಪಂಚಮಹಾಭೂತಗಳಿಂದ ಇದು ನಿರ್ಮಿತವಾಗಿರ್ತಕ್ಕಂಥ ಶರೀರ.
ಶರೀರ.
ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ಕಾಯ ಮಣ್ಣಿನೊಳಗ ಲೀನ ಆಗ್ಯದ. ನಿಮ್ದು ಏನಿಲ್ಲ, ಇವ್ರು ಒಟ್ಟು ಹೇಳಕತ್ರ ಅವ್ರ ಅಪ್ಪ ಅಪ್ಪ ಅಂದ್ರ ಅವ್ರ ಯಾವ ಅಪ್ಪ?
ಏನ ನಿಮ್
ಕಿದರ್ ಹೇ ತೇರಾ ಬಾಪ್? ಹಾ.
ಏನ?
ಎಲ್ಲಿದ ನಿಮ್ಮಪ್ಪ?
ಅವ್ರ ಅಪ್ಪ.
ಬರೇ ಗಂಡ ಗಂಡ ಅಂದ್ರ ಗಂಡ ಅನ್ನೋದು ಏನತಿ, ಅದು ಹೆಂಗೈತಿ?
ಬೇಕಲ್ಲ, ಆಕಾರ ಬೇಕಲ್ಲ ಅದು ಗಂಡಕ್ಕ.
ಹೌದಿಲ್ಲ?
ಗಂಡ ಗಂಡ ಅಂದ್ರೆ ಇವ್ ಬ್ಯಾತನಕ್ಕೆ ಇದು ಹುಚ್ಚ ಹತ್ತಿತ್ತು ಇವಕ್ಕ.
ಆಕಾರ ಇದ್ದಾಗ ಅದಕ್ಕೊಂದು ರೂಪ ಇರ್ತೈತಿ, ರೂಪಕ್ಕ ನಾಮ ಇರ್ತೈತಿ.
ಬೇಕಾದ. ಹೌದು.
ಹೌದಿಲ್ಲ? ಇರ್ಲಿ, ಇವತ್ತೇನಪ್ಪಾ ಅಂತಂದ್ರೆ ಯಾವ ನಿನ್ನ ಪ್ರಕೃತಿ ಮೊಟ್ಟ ಮೊದಲು ನಮ್ಮಪ್ಪ ಪರಮಾತ್ಮನಿಂದ ಹುಟ್ಟ್ಯಾರ ಅಂತ ಅವ್ರು ಹೇಳ್ಯಾರ.
ಹೇಳ್ಯಾರು.
ನಮ್ಮ ಕಡೆ ಹೆಂಗತಿ?
ಹೆಂಗ?
ಪ್ರಕೃತಿ ಯಾವ ಪುರುಷನಿಂದೂ ನಿರ್ಮಿತವಾಗಿಲ್ಲ.
ಆಗಿಲ್ಲ.
ಹೌದಿಲ್ಲ? ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇನ್ನೆರಡು ನುಡಿ ಕ್ಯಾಲಿ ಹಾಡಿ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ನಕ್ಷತ್ರಗಳಿಲ್ಲ, ಏನೂ ಇಲ್ಲದ ಸಮಯದೊಳಗ ಯಾವ ನನ್ನ ಮಹಾಪ್ರಕೃತಿ ಇದು ಅಂತಕ್ಕಂಥ ವಿಷಯವನ್ನ ಇದು ನುಡಿ ಕ್ಯಾಲಿ ಹಾಡಿ ಸರಿಜೋಡಿ ಕಲಾವಿದ್ರಿಗೆ ಚಾನ್ಸ್
ಏನಾಯ್ತು? ಕೊಟ್ಟ ಬಿಡ್ಲ ವೈರ್ ಇಲ್ದ ಮೈಕ್.
ಕೊಡೋದು.